ರಾಜ್ಯ ಸಂಸ್ಥಾಪಕ ಸಂಸ್ಥಾಪಕ ಸಂಚಾಲಕ ಹುಬ್ಬಳ್ಳಿ ನಗರದಿಂದ ನನ್ನೊಂದಿಗೆ ರಾಜ್ಯ ಮಹಾಪ್ರಧಾನ ಸಂಸ್ಥಾಪಕ ಸಂಚಾಲಕರಾದ ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರೊಂದಿಗೆ ಹಾಗೂ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಒಂದು ನಮ್ಮೆಲ್ಲ ಹಂತದ ಸಂಚಾಲಕರ ಮೂಲಕ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ವಾಸವಾಗಿರ್ತಕ್ಕಂಥ, ನೆಲೆಸಿರ್ತಕ್ಕಂಥ, ಇರುವತಕ್ಕಂತಹ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರುವ ಏಳನೇ ವೇತನ ಆಯೋಗದ ಒಂದು ಫಲಾನುಭವಿಗಳು, ಎಚ್ ಆರ್ ಎಂ ಎಸ್ ಮೂಲಕ ವೇತನ ಪಡಿತಕ್ಕಂಥ ನಿವೃತ್ತ ಇದು ಪಡೆದಿರ್ತಕ್ಕಂಥ ಸೇವಾನಿರತರಾಗಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿ, ಅಧಿಕಾರೇತರ ನಮ್ಮೆಲ್ಲ ನೌಕರರು ಈ ಮೂಲಕ ನಾನು ಕರ್ನಾಟಕ ನೌ- ನಿವೃತ್ತ ನೌಕರರ ವೇದಿಕೆ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿರುವುದೇನೆಂದರೆ, ಬೆಂಗಳೂರಿನ ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಲ್ಲಿಯ ತನಕ ನಾವು ಬೆಂಗಳೂರಿನಲ್ಲಿ ಹತ್ತು ಹಲವು ಸಭೆಗಳನ್ನ, ಸಮಾರಂಭಗಳನ್ನ, ಪ್ರತಿಭಟನಾ ಬೃಹತ್ ಸಮಾವೇಶಗಳನ್ನ, ಸತ್ಯಾಗ್ರಹಗಳನ್ನ, ಧರಣಿಗಳನ್ನ ಮಾಡಿದ್ದೇವೆ. ನಮ್ಮ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ವಾಸವಾಗಿರ್ತಕ್ಕಂಥ ನಮ್ಮ ನಿವೃತ್ತ ನೌಕರರು ನೀವುಗಳು ಹೊರಬರುತ್ತಿಲ್ಲ, ನಮ್ಮೊಟ್ಟಿಗೆ ಸೇರಿಕೊಳ್ಳುತ್ತಿಲ್ಲ, ನಮ್ಮೊಟ್ಟಿಗೆ ಸಂಪರ್ಕಿಸುತ್ತಿಲ್ಲ. ಏಕೆ ಎಂಬುದು ನಮಗೆ ಕಾರಣವೇ ತಿಳಿಯುತ್ತಿಲ್ಲ. ನಮ್ಮ ಬೆಂಗಳೂರು ಗ್ರಾಮಾಂತರ ಮತ್ತು ನಗರದ ರಾಜ್ಯ ಜಿಲ್ಲಾ ಪ್ರಧಾನ ಸಂಚಾಲಕರುಗಳಾಗಿರ್ತಕ್ಕಂಥ ನಿವೃತ್ತ ಅಧಿಕಾರಿ ನೌಕರರಾಗಿರ್ತಕ್ಕಂಥ ಶ್ರೀಯುತ ಅನಂತ ಪದ್ಮನಾಭನವರು, ಶ್ರೀಯುತ ರಮೇಶ್ ಅವರು, ಶ್ರೀಯುತ ಬಿ ಆರ್ ವೆಂಕಟೇಶ್ ಅವರು, ಶ್ರೀಯುತ ಯತೀಶ್ ಅವರು, ಶ್ರೀಮತಿ ಜಲಜಾ ಮೇಡಮ್ ಅವರು, ಶ್ರೀಮತಿ ಮಂಜುಳಾ ರಾಣಿ ಮೇಡಮ್ ಅವರು, ಶ್ರೀಯುತ ಚಂದ್ರಶೇಖರ್ ಅವರು, ಶ್ರೀಯುತ ಗೋಪಾಲ್ರವರು, ಇನ್ನುಳಿದ ಅನೇಕ ನಮ್ಮ ನಾಯಕರು ಸರಿಸುಮಾರು ಎರಡು ತಿಂಗಳಿಂದ ತಮ್ಮನ್ನ ಸಂಪರ್ಕಿಸಲು ಅನೇಕ ಮಾಧ್ಯಮಗಳ ಮೂಲಕ, ಮುದ್ರಣ ಮಾಧ್ಯಮಗಳ ಮೂಲಕ, ಎಲೆಕ್ಟ್ರಾನಿಕ್ ಮೂಲಕ ಸಾಕಷ್ಟು ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಾವುಗಳು ಕೂಡ ಸರಿಸುಮಾರು ಹದಿನೈದು ಸಾವಿರ ಜನ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಸಮಾವೇಶಗೊಂಡು ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನೆಯನ್ನ ಮಾಡಿ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರುವ ರಾಜ್ಯ ಸರ್ಕಾರಿ ಮತ್ತು ಅನುದಾನಿತ ಸ್ಥಳೀಯ ಸಂಸ್ಥೆಗಳ ನೌಕರರಿಗೆ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಮಗೆ ನಿವೃತ್ತ ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದ್ದು, ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಮಗೆ ಡಿ ದರ್ಜೆಯವರಿಗೆ ಕನಿಷ್ಠ ಆರು ಲಕ್ಷ, ಎ ದರ್ಜೆಯವರಿಗೆ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ನಷ್ಟವಾಗಿರುವುದನ್ನ ನಾವು ಈಗಾಗಲೇ ಸತತವಾಗಿ ಎರಡು ತಿಂಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ನೀವುಗಳು ನಮ್ಮ ನಿರೀಕ್ಷಿತ ಪ್ರಮಾಣದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿರ್ತಕ್ಕಂಥ ನಿವೃತ್ತ ನೌಕರರು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಡಿಯಲ್ಲಿ ನಮಗೆ ಕೈ ಜೋಡಿಸುತ್ತಿಲ್ಲ ಏಕೆ? ನಿಮಗೆ ವಿಷಯ ಗೊತ್ತಿಲ್ಲವೋ?